Thank you, thank you so much.
ಈ ಸಿನಿಮಾಲಿ ಯಾವ ಕ್ಯಾರೆಕ್ಟರ್?
ಈ ಸಿನಿಮಾ ಅಲ್ಲಿ ರೋಹಿಣಿ ಅಂತ ನನ್ನ ಪಾತ್ರದ ಹೆಸರು. The judgement cinema ಒಂದು ಕೋರ್ಟ್ ರೂಮ್ ಡ್ರಾಮಾ. ಸೊ ಆ ಕೋರ್ಟ್ ರೂಮ್ ಡ್ರಾಮಾ ಅಲ್ಲಿ sir, of course Ravichandran sir is playing the lead role. ಅವರ ಹೆಂಡತಿ ಪಾತ್ರ, ಅವ್ರ wife, but she is also independent working woman. ನನ್ನ ರೋಲ್ ಒಂದು ಪ್ರೊಫೆಸರ್, ಕಾಲೇಜ್ ಪ್ರೊಫೆಸರ್ ರೋಲು. ಸೊ ಒಂದು ಸಣ್ಣ ಸ್ಟೋರಿ ಲೈನ್ ಬರುತ್ತೆ ಸರ್ ಜೊತೆ ಮನೆ ಪೋರ್ಷನ್ಸ್ ಅಲ್ಲಿ. So yeah, that's my character.
Ravichandran sir ಜೊತೆ ಆಕ್ಟಿಂಗ್ ಮಾಡ್ಬೇಕು ಅಂತ ಅಂದಾಗ ಎಷ್ಟು ಖುಷಿ ಆಯ್ತು?
ಆಕ್ಚುಲಿ ನನಗೆ ಇದಕ್ಕೂ ಮುಂಚೆ ಸರ್ ಜೊತೆ ಆಕ್ಟ್ ಮಾಡಕ್ಕೆ ಆಫರ್ಸ್ ಬಂದಿತ್ತು. ಬಟ್ ಅದು ಬಹುಶಃ ಒಂದು 8-10 ವರ್ಷದ ಹಿಂದೆ. ಬಟ್ ಅವಾಗ ಅನ್ಸ್ಲಿಲ್ಲ ನನಗೆ ಮಾಡ್ಬೇಕು ಅಂತ, because ಆ ಕ್ಯಾರೆಕ್ಟರ್ಸ್ ಆಫರ್ ಬಂದಿದ್ದು ತುಂಬಾ ಮೆಚೂರ್ ರೋಲ್ ಇತ್ತು. ಇವಾಗ ನಾನು ಮಾಡಿದ್ರೆ ಚೆನ್ನಾಗಿರುತ್ತೆ, ಇದನ್ನು ಕೂಡ ಒಂದ್ ರೀತಿಲಿ ಮೆಚೂರ್ ರೋಲೇ, ಬಟ್ ಇವಾಗ ನಾನು ಸಿನಿಮಾ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನಗೆ ಅನ್ಸ್ತು. ಅಂಡ್ ಅಫ್ಕೋರ್ಸ್ ರವಿ ಸರ್ ಅಂತ ಹೇಳಿದಾಗ ನಂಗೆ ಒಂದ್ ಸ್ವಲ್ಪ ಭಯ ಅಂತ ಹೇಳಕ್ಕಾಗಲ್ಲ, ಭಯ ಅಫ್ಕೋರ್ಸ್ ಯಾ ಒಂದ್ ರೀತಿಲಿ ಅವ್ರು ಹೆಂಗಿರ್ಬೋದು, ಇಷ್ಟು ದೊಡ್ಡ ಸೂಪರ್ ಸ್ಟಾರು, ಒಂದ್ ರೀತಿಯಲ್ಲಿ ಜನ ಮಾತಾಡ್ತಾರಲ್ವಾ, when there is a superstar there are 100 people talking about that person. So ತುಂಬಾ ಜನ ಹೇಳಿದ್ರು, ಒಂದ್ ಪರ್ಸೆಪ್ಷನ್ ಇಟ್ಕೊಂಡು ಹೇಳಿದ್ರು, ಓ ಸರ್ ಹಿಂಗಂತೆ, ಹಿಂಗ್ ಏನೇನೋ ಮಾತಾಡ್ಬಿಡ್ತಾರಂತೆ, ಫಿಲ್ಟ್ರೇ ಇಲ್ಲ ಸರ್ಗೆ, ಹಂಗೆ ಹಿಂಗೆ ಅಂತ, ಸ್ಟ್ರೇಟ್ ಫಾರ್ವರ್ಡ್ ಅಂತೆಲ್ಲ. ನಾನು ಓ ಹೌದಾ ಅಂತ ಭಯ ಪಟ್ಕೊಂಡು ಹೋದೆ ಶೂಟಿಂಗ್ಗೆ. ಬಟ್ ಆಕ್ಚುಲಿ ಅವ್ರ ಜೊತೆ ಕೂತ್ಕೊಂಡು ಮಾತಾಡಿದಾಗ ನನಗನ್ಸ್ತು ಇದೆಲ್ಲ ಸುಳ್ಳು. He's actually a very loving person, very warm person. ತುಂಬಾ ಕ್ಯೂಟ್ ಅವ್ರು. ಆಕ್ಚುಲಿ ಅವರು ಮನ್ಸಲ್ಲಿ ಹೆಂಗಿದೆ, ಮಗು ಮನ್ಸು ಹೆಂಗಿದೆ ಹಂಗೆ ಹೇಳ್ಬಿಡ್ತಾರೆ ಅವರು. ಅದೇ ಖುಷಿ ಆಯ್ತು ನಂಗೆ ಸರ್ ಜೊತೆ. I feel like he's teddy bear ಅಂತ ಹೇಳ್ದೆ ಸ್ಟೇಜ್ ಮೇಲೆ.
teddy bear ಅಂತ ಕೂಡ.
He is actually like a teddy bear. Very loving, very loving and very warm. Yeah, he's one of my favourite co stars ever.
ಒಂದು ಮ್ಯಾಚ್ ಬಗ್ಗೆ ಕೇಳಿ. ಮೇಡಮ್, ಈ ಸಾಟರ್ಡೆ ಚೆನ್ನೈ ವರ್ಸಸ್ ಬೆಂಗಳೂರು ಮ್ಯಾಚ್ ಇದೆ.
ಹಾ
ಸತತ ಸೋಲಿನ ನಂತರ ಈಗ 5 ಗೆಲುವು ಇದಾಗ್ತಾ ಇದೆ. ಗೆದ್ರೆ ಮಾತ್ರ ಫೈನಲ್ ಹೋಗೋದು ಅನ್ನೋ ತರ ಇದೆ.
ಹಾ, ಇಲ್ಲ ಕೇಳ್ದೆ, ಮ್ಯಾಚ್ ಬಗ್ಗೆ ಕೇಳ್ದೆ. ನಾನು ಆಕ್ಚುಲಿ ಈ ಸಲ IPL follow ಮಾಡ್ತಿಲ್ಲ, ಬಟ್ ಈ ಮ್ಯಾಚ್ ಬಗ್ಗೆ ಎಷ್ಟು ಬಿಲ್ಡಪ್ ಇದೆ ಅಂದ್ರೆ I was like please ಗೆಲ್ರಪ್ಪ ಈ ಸಲ ಆದ್ರು, ಯಾಕಂದ್ರೆ ಬೆಂಗಳೂರಿನವ್ರ ಪಾಪ ಅಷ್ಟು ಸಲ ಗೆಲ್ಲಿಲ್ಲ ಅಂದ್ರೂ ಕೂಡ ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ ಅಂತ ಬಿಡ್ತಾನೆ ಇಲ್ಲ. I am sure that RCBನವ್ರಿಗೂ ಅಷ್ಟು ಪ್ರೀತಿ, ಆ ಪ್ರೆಷರ್ ಇರುತ್ತೆ. ಪ್ರೀತಿ ಅಫ್ಕೋರ್ಸ್ ಅವ್ರಿಗೆ ಫೀಲ್ ಆಗುತ್ತೆ, ಬಟ್ ಪ್ರೆಷರ್ ಇದೆ ಅವ್ರಿಗೆ ಪಾಪ.
ಈ ಸರಿ ಸೋಲ್ತಾ ಇದಾರೆ ಮೇಡಮ್, ಬೆಂಗಳೂರಲ್ಲಿ ಸೋತಿದ್ದಾರೆ, ಈ ಸರಿ ಅಗೇನ್ ಬಂದಿದ್ದಾರೆ ಈಗ.
ಏನೇ ಹಾ ಹಾ.